ಇಂದು ಭಾನುವಾರ, ಈ ದಿನ ಮಹಾಲಯ ಅಮಾವಾಸ್ಯೆ ಇದೆ. ಹಾಗೆಯೇ ಅದರ ಜೊತೆಗೆ ಸೂರ್ಯಗ್ರಹಣ ಇದೆ. ಕೇತುಗ್ರಸ್ತ ಸೂರ್ಯಗ್ರಹಣ ಸಂಭವಿಸ್ತಾ ಇದೆ. ಈ ಸೂರ್ಯಗ್ರಹಣ ಇರೋದು ರಾತ್ರಿ ಹತ್ತು ಮೂವತ್ತರಿಂದ ಮೂರು ಗಂಟೆಯ ಒಳಗಡೆ ಇದೆ, ಅಂದರೆ ಮಧ್ಯರಾತ್ರಿ ಮೂರು ಗಂಟೆಯ ಒಳಗಡೆ. ಹಾಗೆ ಈ ದಿನ ಮಹಾಲಯ ಅಮಾವಾಸ್ಯೆ ಇದೆ. ಈ ದಿನ ಸ್ನಾನದ ನೀರಿನಲ್ಲಿ ಈ ಪದಾರ್ಥವನ್ನು ಸೇರಿಸ್ಕೊಂಡು ಸ್ನಾನವನ್ನು ಮಾಡಿ. ಈ ಪದಾರ್ಥವನ್ನು ಸೇರಿಸ್ಕೊಂಡು ನೀವು ಸ್ನಾನ ಮಾಡಿದ್ರಿ ಅಂದರೆ ನಿಮಗಿರುವ ದಾರಿದ್ರ್ಯ ದೋಷ ನಿವಾರಣೆ ಆಗುತ್ತೆ, ಜಾತಕ ದೋಷ ನಿವಾರಣೆ ಆಗುತ್ತೆ, ಪಿತೃದೋಷ ನಿವಾರಣೆ ಆಗುತ್ತೆ, ಅದರಲ್ಲೂ ಗ್ರಹ ದೋಷ ಕೂಡ ನಿವಾರಣೆ ಆಗುತ್ತೆ. ಮುಖ್ಯವಾಗಿ ಶನಿ ದೋಷ, ರಾಹುಕೇತು ದೋಷ, ಕುಜ ದೋಷ ಕೂಡ ನಿವಾರಣೆ ಆಗುತ್ತೆ. ಈ ಸ್ನಾನದ ನಂತರ ದೀರ್ಘಾವಧಿಯಿಂದ ಕಾಡ್ತಾ ಇರುವಂಥ ಅನಾರೋಗ್ಯ ಸಮಸ್ಯೆಗಳು, ಚರ್ಮ ವ್ಯಾಧಿಗಳು ಕೂಡ ನಿವಾರಣೆ ಆಗುತ್ತೆ. ತಪ್ಪದೇ ಈ ಪ್ರಕಾರದಲ್ಲಿ ಸ್ನಾನವನ್ನು ಮಾಡ್ಕೊಳ್ಳಿ. ಸ್ನಾನದ ನಂತರ ಮನಸ್ಸಲ್ಲಿ ಒಂದು ರೀತಿ ಉಲ್ಲಾಸದಾಯಕವಾಗಿರುತ್ತೆ. ಮನೆಯಲ್ಲಿ ಇರುವಂತಹ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಅನಾರೋಗ್ಯ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಮಾನಸಿಕ ಚಂಚಲತೆ ನಿವಾರಣೆ ಆಗುತ್ತೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಿಮ್ಮ ಅಷ್ಟದಾರಿದ್ರ್ಯವನ್ನು ನಿವಾರಣೆ ಮಾಡಿ ಅದೃಷ್ಟವನ್ನು ತಂದುಕೊಡುವಂತಹ ಒಂದು ಅದ್ಭುತವಾದಂಥ ಸ್ನಾನ ಅಂತಲೇ ಹೇಳ್ಬೋದು. ಈ ಅಮಾವಾಸ್ಯೆಯ ದಿನ, ಪೌರ್ಣಮಿಯ ದಿನಗಳಲ್ಲಿ ನದಿ ಸ್ನಾನಗಳು, ಸಮುದ್ರ ಸ್ನಾನವನ್ನು ಮಾಡುವಂಥದ್ದು ನಿಮಗೆ ತಿಳಿದಿರುವಂತಹ ವಿಷಯ. ಅದರಲ್ಲೂ ಈ ಮಹಾಲಯ ಅಮಾವಾಸ್ಯೆಯ ದಿನ ನದಿ ಸ್ನಾನ, ಸಮುದ್ರ ಸ್ನಾನ ಮಾಡೋದ್ರಿಂದ ಪಿತೃದೋಷಗಳು ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಇನ್ನು ಭಾನುವಾರದ ದಿನ ಬಂದಿರೋದೇ ವಿಶೇಷ. ಬೆಳಗ್ಗೆನೆ ನಾವು ಸಮುದ್ರ ಸ್ನಾನ, ನದಿ ಸ್ನಾನ ಮಾಡಿದ್ವಿ ಅಂದರೆ ಖಂಡಿತ ಅದ್ಭುತವಾಗಿ ಜೀವನ ಬದಲಾಗ್ತಾ ಹೋಗುತ್ತೆ, ದೈವಾನುಗ್ರಹವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಹತ್ತಿರದಲ್ಲಿ ನದಿ ಸ್ನಾನ, ಸಮುದ್ರ ಸ್ನಾನ ಮಾಡುವಂತಹ ಒಂದು ವ್ಯವಸ್ಥೆ ನಿಮ್ಮಲ್ಲಿ ಇಲ್ಲ ಅಂದರೆ ಮನೆಯಲ್ಲೇ ಈ ಪ್ರಕಾರದಲ್ಲಿ ಸ್ನಾನವನ್ನು ಮಾಡ್ಕೊಳ್ಳಿ. ಈ ವಸ್ತುಗಳನ್ನು ಸೇರಿಸ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಳಿ. ಈ ಪ್ರಕಾರದಲ್ಲಿ ಸ್ನಾನ ಮಾಡಿದ ನಂತರ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟೊಂದು ಬದಲಾವಣೆಯನ್ನು ಗಮನಿಸ್ತೀರ. ಮನಸ್ಸಿನಲ್ಲಿ ನೆಮ್ಮದಿ ಇಲ್ಲ, ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ, ಈ ಕಷ್ಟಗಳು ನಿವಾರಣೆ ಆಗ್ತಾ ಇಲ್ಲ, ಹೇಗೆ ಕಷ್ಟಗಳಿಂದ ಹೊರಬರಬೇಕು ಅಂತ ತುಂಬ ಯೋಚಿಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಸ್ನಾನದ ನಂತರ ಕಷ್ಟಗಳು ನಿವಾರಣೆ ಆಗುತ್ತೆ, ಲಕ್ಷ್ಮಿ ಅನುಗ್ರಹವಾಗುತ್ತೆ, ಧನಪ್ರಾಪ್ತಿ ಯೋಗ ಉಂಟಾಗುತ್ತೆ. ದೇಹದಲ್ಲಿರುವಂಥ ದಾರಿದ್ರ್ಯ, ಮನೆಯಲ್ಲಿರುವಂಥ ದಾರಿದ್ರ್ಯ ತೊಲಗಿದ್ರೇ ಲಕ್ಷ್ಮಿ ಅನುಗ್ರಹ ಆಗೋದಕ್ಕೆ ಸಾಧ್ಯ, ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ. ಹಾಗಾಗಿ ಈ ಪ್ರಕಾರದ ಸ್ನಾನಗಳು ಬಹಳ ಮುಖ್ಯವಾಗುತ್ತೆ. ಅನಾದಿ ಕಾಲದಿಂದ ನಮ್ಮ ಗುರು ಹಿರಿಯರು ಈ ಪ್ರಕಾರದಲ್ಲಿ ಸ್ನಾನವನ್ನು ಮಾಡುವಂಥದ್ದನ್ನು ನಾವು ತಿಳಿದುಕೊಂಡು ಬಂದಿರ್ತೀವಿ. ಈ ದಿನ ನೀವು ಶೀಘ್ರವಾಗಿ ಎದ್ದು ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಹಾಗೆ ಈ ದಿನ ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ಹೊಸ್ತಿಲಿಗೆ ಅರಿಶಿಣ, ಕುಂಕುಮ, ರಂಗೋಲಿಯನ್ನು ಇಡ ಇಡಬೇಡಿ. ಇನ್ನು ಯಥಾಪ್ರಕಾರ ಪೂಜಾ ವಿಧಿ ವಿಧಾನಗಳನ್ನು ಮಾಡ್ಕೊಳ್ಳುವಂಥವ್ರು, ದೀಪಾರಾಧನೆ ಮಾಡ್ಕೊಳ್ಳುವಂಥವ್ರು ದೇವರಿಗೆ ದೀಪಾರಾಧನೆಯನ್ನು ಮಾಡ್ಕೊಳ್ಬೋದು. ಇನ್ನು ಈ ಒಂದು ಮಹಾಲಯ ಅಮಾವಾಸ್ಯೆಗೆ ಸಂಬಂಧಪಟ್ಟಂಥ ಪಿತೃ ಕಾರ್ಯಗಳನ್ನು ಮಾಡುವಂಥವ್ರು ಈ ದಿನ ಪಿತೃ ಕಾರ್ಯಗಳನ್ನು ಮಾಡ್ಕೊಳ್ಬೋದು. ಈ ದಿನ ಮಾಡುವಂಥ ದಾನ ಧರ್ಮಗಳು ಅತ್ಯಂತ ಶ್ರೇಷ್ಠ, ಆಹಾರ ಪದಾರ್ಥಗಳನ್ನು ದಾನ ಮಾಡುವಂಥದ್ದು ಅತ್ಯಂತ ಶ್ರೇಷ್ಠ ಅಂತಲೇ ಹೇಳಲಾಗುತ್ತೆ.
ಹಾಗೆ ವಸ್ತ್ರಗಳನ್ನು ಈ ದಿನ ಕಪ್ಪು ಬಣ್ಣದ್ದು, ನೀಲಿ ಬಣ್ಣದ ವಸ್ತ್ರಗಳನ್ನು ಧರಿಸಬೇಡಿ. ಬಿಳಿ, ಹಳದಿ, ಹಸಿರು ಈ ರೀತಿ ತಿಳಿ ಬಣ್ಣದ ವಸ್ತ್ರಗಳನ್ನು ಈ ದಿನ ಧರಿಸಿದ್ರೆ ಬಹಳ ಒಳ್ಳೆಯದಾಗುತ್ತೆ. ಮಾಂಸಾಹಾರವನ್ನು ಸೇವನೆ ಮಾಡಬೇಡಿ. ಹಾಗೆ ಒಂದಷ್ಟು ಆಹಾರ ಪದಾರ್ಥಗಳು, ತರಕಾರಿಗಳನ್ನು ಸೇವನೆ ಮಾಡಬಾರ್ದು. ಬೀಟ್ರೂಟ್ ಆಗಿರಲಿ, ಹಾಗೆಯೇ ಬೀನ್ಸ್ ಆಗಿರಲಿ, ನುಗ್ಗೆಕಾಯಿ ಆಗಿರಲಿ, ಹಾಗೆ ಪಡವಲಕಾಯಿ, ಹೀರೆಕಾಯಿ ಈ ರೀತಿ ಪದಾರ್ಥಗಳನ್ನು ಈ ದಿನ ಸೇವನೆ ಮಾಡಬಾರ್ದು. ದೂರಬಾರ ಪ್ರಯಾಣಗಳನ್ನು ಮಾಡಬಾರ್ದು. ಹಾಗೆಯೇ ಕ್ಷೌರ ಮಾಡ್ಕೊಳ್ಳುವಂಥದ್ದು, ಶೇವಿಂಗ್ ಮಾಡ್ಕೊಳ್ಳೋದು, ಕಟಿಂಗ್ ಮಾಡ್ಕೊಳ್ಳುವಂಥದ್ದನ್ನು ಮಾಡಬಾರ್ದು ಅಂತಲೇ ನಮಗೆ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ಹಾಗೆ ಈ ದಿನ ತಲೆಗೆ ಎಣ್ಣೆಯನ್ನು ಹಚ್ಕೋಬಾರ್ದು ಅಂತಲೂ ಕೂಡ ಹೇಳಲಾಗುತ್ತೆ. ಇನ್ನು ಹೊಸ ವಸ್ತ್ರಗಳನ್ನು ಖರೀದಿ ಮಾಡುವಂಥದ್ದು, ಆಭರಣಗಳನ್ನು ಖರೀದಿ ಮಾಡುವಂಥದ್ದು ಈ ಪ್ರಕಾರದಲ್ಲಿ ನೀವು ಮಾಡುವಂತಿಲ್ಲ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಇನ್ನು ಪಿತೃಕಾರ್ಯ ಮಾಡುವಂಥದ್ದು, ಹಾಗೆ ಮೂಕ ಪ್ರಾಣಿಗಳಿಗೆ ಆಹಾರವನ್ನು ಕೊಡುವಂಥದ್ದು, ಹಾಗೆ ದಾನ ಧರ್ಮವನ್ನು ಮಾಡುವಂಥದ್ದು ಈ ದಿನ ಬಹಳ ಬಹಳ ಒಳಿತನ್ನು ತಂದುಕೊಡುತ್ತೆ. ಈ ದಿನ ಕಲ್ಲುಪ್ಪನ್ನು ಖರೀದಿ ಮಾಡಿದರೆ ಬಹಳ ಒಳ್ಳೆಯದು ಅಂತಲೇ ಹೇಳಲಾಗುತ್ತೆ. ಹಾಗೆ ಇನ್ನು ಸ್ನಾನದ ನೀರಿಗೆ ಮುಖ್ಯವಾಗಿ ಬೆರೆಸಬೇಕಾಗಿರುವಂತಹ ಪದಾರ್ಥಗಳು ಅಂತಂದರೆ ಕಲ್ಲುಪ್ಪು ಸ್ನೇಹಿತರೆ. ಕಲ್ಲುಪ್ಪು ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಸ್ನಾನದ ನೀರಿನಲ್ಲಿ ಬೆರೆಸ್ಕೊಳ್ಳಿ. ಹಾಗೆ ಮನೆಯಲ್ಲಿ ಗಂಗಾಜಲವಿತ್ತು ಅಂದರೆ ಗಂಗಾಜಲವನ್ನು ಕೂಡ ಬೆರೆಸ್ಕೊಳ್ಬೋದು. ಹಾಗೆ ಸ್ವಲ್ಪ ಹಾಲನ್ನು ಕೂಡ ಇದರಲ್ಲಿ ಬೆರೆಸ್ಕೊಳ್ಳಿ, ಸ್ವಲ್ಪ ಅರಿಶಿಣವನ್ನು ಕೂಡ ಬೆರೆಸ್ಕೊಳ್ಳಿ. ಗಂಗಾಜಲವಿದ್ದರೆ ಬೆರೆಸಿ, ಇಲ್ಲದೆ ಇದ್ದರೆ ಪರವಾಗಿಲ್ಲ. ಹಾಲನ್ನು ಸ್ವಲ್ಪ ಬೆರೆಸ್ಕೊಳ್ಳಿ, ಅರಿಶಿಣವನ್ನು ಸ್ವಲ್ಪ ಬೆರೆಸ್ಕೊಳ್ಳಿ. ಈ ಪ್ರಕಾರದಲ್ಲಿ ನೀವು ಬೆರೆಸ್ಕೊಂಡ್ಬಿಟ್ಟು, ಅಂದರೆ ನೀರಿನಲ್ಲಿ ಇದನ್ನು ಸೇರಿಸ್ಕೊಂಡ್ಬಿಟ್ಟು ಸ್ನಾನವನ್ನು ಮುಗಿಸ್ಕೊಳ್ಳಿ. ಸ್ನಾನ ಮಾಡುವಂಥ ಸಂದರ್ಭದಲ್ಲಿ ಒಂದಷ್ಟು ನದಿಗಳ ಹೆಸರನ್ನು, ಒಂದು ಗಂಗಾ, ಕಾವೇರಿ, ಯಮುನಾ ಈ ರೀತಿ ನದಿಗಳ ಹೆಸರನ್ನು ಹೇಳ್ಕೊಂಡು ನೀವು ಸ್ನಾನವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮಗಿರುವ ದಾರಿದ್ರ್ಯಗಳು ನಿವಾರಣೆ ಆಗುತ್ತೆ, ಎಲ್ಲ ಸಮಸ್ಯೆಗಳಿಂದ ಹೊರಬರ್ತೀರಾ, ಮನಸ್ಸಲ್ಲಿ ನೆಮ್ಮದಿ, ಸುಖ, ಸಂತೋಷ ಉಂಟಾಗ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ಮನೆಯಲ್ಲಿ ಏಳಿಗೆಯನ್ನು ಕಂಡುಕೊಳ್ತೀರಾ, ಆರೋಗ್ಯ ವೃದ್ಧಿಯಾಗುತ್ತೆ, ಐಶ್ವರ್ಯ ವೃದ್ಧಿಯಾಗುತ್ತೆ, ಲಕ್ಷ್ಮಿಯ ಅನುಗ್ರಹವಾಗುತ್ತೆ. ಮುಖ್ಯವಾಗಿ ಮನೆಯಲ್ಲಿರುವಂತಹ, ಮನಸ್ಸಲ್ಲಿರುವಂತಹ, ದೇಹದಲ್ಲಿರುವಂತಹ ದಾರಿದ್ರ್ಯಗಳು ನಿವಾರಣೆ ಆದರೆ ಮಾತ್ರನೇ ಲಕ್ಷ್ಮಿ ಅನುಗ್ರಹವಾಗೋದು, ದೇವಾನುದೇವತೆಗಳು ನಮ್ಮ ಮನೆಗೆ ಅನುಗ್ರಹಿಸಿ ಬರೋದು. ಹಾಗಾಗಿ ಈ ಒಂದು ಸ್ನಾನ ಬಹಳ ಮುಖ್ಯವಾಗಿ ಪ್ರತಿಯೊಬ್ಬರೂ ಕೂಡ ಮಾಡಿಕೊಳ್ಳೇಬೇಕಾಗತ್ತೆ. ನಿಮ್ಗೆ ಹತ್ತಿರದಲ್ಲಿ ವ್ಯವಸ್ಥೆ ನದಿ ಸ್ನಾನ ಅಥವಾ ನಿಮಗೆ ಈ ದಿನ ಸಮುದ್ರ ಸ್ನಾನ ಮಾಡುವ ವ್ಯವಸ್ಥೆ ಇದ್ದರೆ ಅಲ್ಲೂ ಕೂಡ ಮಾಡ್ಬೋದು. ಹಾಗೆ ಮನೆಯಲ್ಲಿ ಬಾವಿ ಇತ್ತು ಅಂದರೆ ಆ ಬಾವಿಯಿಂದ ಕೂಡ ನೀವು ನೀರನ್ನು ತೆಗೆದುಕೊಂಡು ಆ ಬಾವಿ ನೀರಲ್ಲೂ ಕೂಡ ನೀವು ಸ್ನಾನವನ್ನು ಮಾಡ್ಬೋದು ಸ್ನೇಹಿತರೆ. ಈ ರೀತಿ ಮಾಡಿಕೊಂಡು ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಂಡು, ಹಾಗೆ ಈ ದಿನ ನೀವೇನಾದರೂ ಪಿತೃಕಾರ್ಯ ಮಾಡುವಂಥದ್ದೆಲ್ಲ ಇರುತ್ತೆ. ಒಂದಷ್ಟು ಜನ ಪಿತೃಪಕ್ಷದಲ್ಲೇ ಆ ಒಂದು ಪಿತೃಕಾರ್ಯಗಳನ್ನು ಮುಗಿಸ್ಕೊಂಡಿರ್ತಾರೆ. ಅಂಥವ್ರು ಲಕ್ಷ್ಮಿಗೆ ಪ್ರತ್ಯೇಕವಾಗಿ ದೀಪಾರಾಧನೆಯನ್ನು ಮಾಡ್ಕೊಳ್ಬೋದು. ಅಂದರೆ ಪಿತೃಕಾರ್ಯ ಮಾಡಿರುವಂಥವ್ರು ಲಕ್ಷ್ಮಿಗೆ ಸಪ್ರೇಟಾಗಿ ಪೂಜೆ ಮಾಡಿ, ಅದರಲ್ಲೂ ಅಮಾವಾಸ್ಯೆ ಇರೋದ್ರಿಂದ ಈ ದಿನ ಲಕ್ಷ್ಮಿ ಅನುಗ್ರಹಕ್ಕಾಗಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ.
ಆ ಅಮ್ಮನವರಿಗೆ ತುಪ್ಪದ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ದೀಪದಲ್ಲಿ ಒಂದು ಏಲಕ್ಕಿನ ಸೇರಿಸ್ಕೊಂಡು ದೀಪಾರಾಧನೆ ಮಾಡಿಕೊಂಡ್ರೆ ಧನಪ್ರಾಪ್ತಿ ಯೋಗ ಉಂಟಾಗುತ್ತೆ. ಯಾಕಂದರೆ ಅಮಾವಾಸ್ಯೆ ಪೌರ್ಣಮಿ ಅಂದರೆ ಲಕ್ಷ್ಮೀ ದೇವಿಗೂ ಕೂಡ ಬಹಳ ಪ್ರೀತಿಕರವಾದಂಥದ್ದು. ಹಾಗಾಗಿ ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡ್ಕೊಳ್ಳಿ. ಹಾಗೆ ಈ ದಿನ ವಸ್ತ್ರದಾನವನ್ನು ಮಾಡಿದರೂ ಕೂಡ ಒಳಿತನ ಕಂಡುಕೊಳ್ತೀರಾ. ವಸ್ತ್ರದಾನ ಯಾರಿಗಾದರೂ ಬಡಬಗ್ಗರಿಗೆ ವಸ್ತ್ರವನ್ನು ದಾನ ಮಾಡಿದರೆ ಒಳಿತನ ಕಂಡುಕೊಳ್ತೀರಾ. ತರಕಾರಿಗಳನ್ನು ದಾನ ಮಾಡಿ, ಅಕ್ಕಿ ಒಂದು ದಿನಕ್ಕೆ ಅವರು ಆಹಾರ ಮಾಡ್ಕೊಳ್ಳೋದಕ್ಕೆ ಅಂದರೆ ಅಡುಗೆ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಬೇಕಾಗುತ್ತೆ ಪದಾರ್ಥಗಳು ಅದನ್ನು ದಾನ ಮಾಡಿ. ಹಾಗೆ ಕಪ್ಪು ಶ್ವಾನಗಳಿಗೆ ಆಹಾರವನ್ನು ನೀಡುವಂಥದ್ದು, ಕಾಗೆಗೆ ಏನಾದರೂ ಆಹಾರವನ್ನು ನೀಡುವಂಥದ್ದು, ಉದ್ದಿನಿಂದ ಮಾಡಿದಂಥ ಆಹಾರ ಪದಾರ್ಥವನ್ನು ಕಾಗೆಗೆ ದಾನವನ್ನು, ವಡೆ ಆಗಿರ್ಬೋದು, ಅದು ಉಸ್ಲಿ ಆಗಿರ್ಬೋದು, ಏನಾದರೂ ಒಂದು ಉದ್ದಿನ ಬೇಳೆಯನ್ನು ಉಪಯೋಗಿಸ್ಕೊಂಡು ಮಾಡಿದಂತಹ ಪದಾರ್ಥಗಳನ್ನು ಕಾಗೆಗೆ ಆಹಾರವಾಗಿ ನೀಡೋದ್ರಿಂದ ಖಂಡಿತ ಪಿತೃದೋಷಗಳು ನಿವಾರಣೆ ಆಗುತ್ತೆ, ಪಿತೃಗಳ ಅನುಗ್ರಹ ಲಭಿಸುತ್ತೆ. ಈ ದಿನ ಪಿತೃಗಳನ್ನು ನೆನೆಸ್ಕೊಂಡು ಮನಸ್ಸಲ್ಲಿ ಅವರಿಗಾಗಿ ಒಂದು ಪ್ರಾರ್ಥನೆ ಮಾಡಿ, ಅವರಿಗಾಗಿ ನೀವು ನೈವೇದ್ಯಗಳನ್ನು ಏನಾದರೂ ಅಡುಗೆಯನ್ನು ಮಾಡಿ ಸಮರ್ಪಣೆ ಮಾಡಿದರೆ ಖಂಡಿತ ಒಳಿತನ ಕಂಡುಕೊಳ್ತೀರ. ಇನ್ನು ಪಿತೃದೋಷ ನಿವಾರಣೆಗಾಗಿ ಸಾಕಷ್ಟು ರೀತಿಯ ಅವರವರ ಆಚರಣೆಗೆ ತಕ್ಕ ಹಾಗೆ ಮಾಡ್ಕೊಳ್ಳುವಂಥದ್ದಿದೆ. ಆ ಪ್ರಕಾರದಲ್ಲಿ ಖಂಡಿತ ಮಾಡ್ಕೊಳ್ಳಿ ಸ್ನೇಹಿತರೆ, ಖಂಡಿತ ನಿಮ್ಮ ಕುಟುಂಬ ಸುಖಕರವಾಗಿರುತ್ತೆ. ಯಾಕಂದರೆ ಪಿತೃದೋಷಗಳಿದ್ದಂಥ ಸಂದರ್ಭದಲ್ಲಿ ಮನೆಯಲ್ಲಿ ಏಳಿಗೆ ಇರೋದಿಲ್ಲ, ಸಂತಾನ ಭಾಗ್ಯ ಇರೋದಿಲ್ಲ, ವಿವಾಹ ಭಾಗ್ಯ ಇರೋದಿಲ್ಲ, ಕಷ್ಟಗಳಿರುತ್ತೆ, ದಾರಿದ್ರ್ಯಗಳಿರುತ್ತೆ. ಈ ಮಹಾಲಯ ಅಮಾವಾಸ್ಯೆ ದಿನ ಪಿತೃದೋಷಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂದರೆ ಪಿತೃ ಕಾರ್ಯವನ್ನು ಮಾಡುವಂಥದ್ದು ಬಹಳ ಒಂದು ಒಳಿತು ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಜೀವನವನ್ನು ಬದಲಾಯಿಸ್ಕೊಳ್ತೀರಾ. ತಪ್ಪದೇ ನಾನು ತಿಳಿಸ್ಕೊಟ್ಟಂಥ ಈ ಪದಾರ್ಥಗಳನ್ನು ಸೇರಿಸ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಳಿ, ನೆಮ್ಮದಿಯುತವಾದಂಥ ಜೀವನವನ್ನು ಕಂಡುಕೊಳ್ಳಿ. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದಗಳು.